ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to Manju's Vlog. ನಾನು ಮಂಜುಳಾ ಮುರಳಿ ಮೋಹನ್. ಸುಮಾರು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಮಯ ಸಿಗಲಿಲ್ಲ. ಕಾರಣ ಏನು ಅನ್ನೋದನ್ನ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇನ್ನೇನು ಆಷಾಢ ಮಾಸ ಶುರು ಆಗ್ತಾ ಇದೆ. ಆಷಾಢ ಮಾಸದ ಮೊದಲನೇ ಶುಕ್ರವಾರ ಇನ್ನೇನು 27ನೇ ತಾರೀಕು. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಗೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಾರೆ. Lakshmipooja ಸಾಮಗ್ರಿಗಳೇನೇನು ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಈಗ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಅರ್ಶಿನ ಕುಂಕುಮನ ತೋರಿಸ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಗೋಪುರಂ ಅರ್ಶಿನ ಕುಂಕುಮ, ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಮನೆಯಲ್ಲೇ ಅರ್ಶಿನ ಕುಂಕುಮ ಕೂಡ ಮಾಡಿದ್ದೀನಿ, ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಇದಿಷ್ಟು ಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರೋಂಥ ಪೂಜಾ ಸಾಮಗ್ರಿಗಳು. ಈ ಪೂಜಾ ಸಾಮಗ್ರಿಗಳೆಲ್ಲ ನಿಮಗೆ ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಮೊದಲಿಗೀಗ ನಾನು ತೋರಿಸ್ತಾ ಇರೋದು ಲಕ್ಷ್ಮಿ ಕವಡೆ. ನೋಡಿ, ಲಕ್ಷ್ಮಿ ಕವಡೆ ನಿಮಗೆ ಅರ್ಶಿನದ ಕಲರಲ್ಲಿ ಬರುತ್ತೆ. ಕವಡೆ ಪೂರ್ತಿಯಾಗಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ ನೋಡಿ. ಲಕ್ಷ್ಮಿ ಕವಡೆ ತಗೊಳ್ಳುವಾಗ ಯೆಲ್ಲೋ ಕಲರ್ ಕವಡೆ ನೋಡಿಕೊಂಡೇ ತಗೊಳ್ಳಿ. ಹಾಗೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥ ಹಸಿರು ಬಳೆ, 108 ಹಸಿರು ಬಳೆ ಇದೆ. ಇದನ್ನು ನಾನು ಅಮ್ಮನಿಗೆ ಹಾರವಾಗಿ ತೋಡಿಸ್ತೀನಿ. ಹಾಗೆ ಈ ಬಳೆ ಏನು ನೋಡ್ತಾ ಇದ್ದೀರಾ, ಕೆಂಪು ಬಳೆ, ಇದು ನಾನು ಅಮ್ಮನಿಗೆ ಅಷ್ಟೋತ್ತರ ಮಾಡುವಾಗ 108 ಬಳೆಗಳಿಂದ ಅಮ್ಮನ ನಾಮನ ಅಷ್ಟೋತ್ತರ ಮಾಡ್ತೀನಿ. ಇದು ಗೋಮತಿ ಚಕ್ರ. ಇದು ಸುಮಾರು ಸೈಜಲ್ಲಿ ಸಿಗುತ್ತೆ, ಚಿಕ್ಕದು ಸಿಗುತ್ತೆ, ಇದು ಸ್ವಲ್ಪ ಮೀಡಿಯಮ್, ಇದಕ್ಕಿಂತ ದೊಡ್ಡದು ಸಿಗುತ್ತೆ. ನಾನಿದನ್ನು 5ನ್ನ ಇಟ್ಕೊಂಡಿದ್ದೀನಿ. ಹಾಗೆ ಈಗ ನೀವು ನೋಡ್ತಾ ಇರುವಂಥದ್ದು ಮೋತಿ ಶಂಕು ಚಕ್ರ ಅಂತ ಕರೀತಾರೆ. ಇದು ಕೂಡ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಇದನ್ನು ನಾನು 5ನ್ನ ಇಟ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ. ಇದು ಒಂದು ಲಕ್ಷ್ಮಿ ಕಾಯಿನ್ ಇಟ್ಕೊಂಡಿದ್ದೀನಿ, ಬೆಳ್ಳಿ ಕಾಯಿನ್ ಇದು. ಇದರಲ್ಲಿ ಲಕ್ಷ್ಮೀ ದೇವಿ ಇದೆ, ಹಾಗೆ ಹಿಂದೆಗಡೆ ಶ್ರೀಚಕ್ರ ಇದೆ. ಹಾಗೆ ಇದೆಲ್ಲ 5 ರೂಪಾಯಿ 10 ರೂಪಾಯಿಂದು ಹಿತ್ತಾಳೆ ಕಾಯಿನ್ಸು. ಸ್ಟೀಲ್ ಕಾಯಿನ್ಸ್ಗಳನ್ನ ಆದಷ್ಟು ಬಳಸಬೇಡಿ, ಹಿತ್ತಾಳೆನೇ ಬಳಸಿ. ಇದನ್ನೆಲ್ಲ ನಾನು ಅಮ್ಮನಿಗೆ ಅರ್ಚನೆ ಮಾಡುವಾಗ 5-5 ರೂಪಾಯಿನ ಕಾಯಿನಲ್ಲಿ ಕೂಡ ಕೆಲವು ಟೈಮ್ ಅರ್ಚನೆ ಮಾಡ್ತೀನಿ. ಹಾಗಾಗಿ ಇದನ್ನು 108ನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಕಡಿಮೆ ಕಾಯಿನ್ಸ್ಗಳನ್ನ ತೋರಿಸ್ತಿದ್ದೀನಿ. ಇದು ಬಟ್ಲಡಿಕೆ. ಪೂಜೆಗೆ ಬಟ್ಲಡಿಕೆನೇ ಬಳಸಿ, ಚೂರಡಿಕೆನ ಬಳಸಬಾರ್ದು. ಇದು ಶ್ರೀಫಲ ನೀವು ನೋಡ್ತಾ ಇರುವಂಥದ್ದು. ಇದನ್ನು ಶ್ರೀಕಾಯಿ ಅಂತ ಕೂಡ ಕರೀತಾರೆ. ಇದನ್ನು ನಾನು 5ನ್ನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 2, 5, ಹಾಗೆ 9, 11, 21, 108 ಕೂಡ ಇಟ್ಕೊಂಡಿದ್ದೀನಿ. ನಿಮಗೆ ಸಾಧ್ಯ ಆಯಿತು ಅಂದರೆ ಎಲ್ಲ ಕೂಡ 108ನ್ನೇ ಇಟ್ಕೊಂಡು ನೀವು ಪೂಜೆ ಮಾಡ್ಬೋದು. ಇದು 2 ಮುತ್ತು, 2 ಹವಳನ ಇಟ್ಕೊಂಡಿದ್ದೀನಿ. ಇದು ಪ್ಯೂರ್ ಮುತ್ತು ಹಾಗೆ ಹವಳ, ಹಾಗಾಗಿ ಎರಡೆರಡು ಇಟ್ಕೊಂಡಿದ್ದೀನಿ. ಹಾಗೆ ಇದು ಗುಲಗಂಜಿ ನೋಡಿ. ನಿಮಗೆಲ್ಲಾನು 108 ಇಡೋಕ್ಕಾಯಿತು ಅಂದರೆ, ಸಾಧ್ಯ ಆಯಿತು ಅಂದರೆ ಖಂಡಿತ ಇಟ್ಕೋಬೋದು. ಇಲ್ಲದಿದ್ದರೆ 5 5 9 ಇಟ್ಟರು ಸಾಕು. ಇದು ಏಲಕ್ಕಿ, ಏಲಕ್ಕಿಯಿಂದ ಕೂಡ ಅಮ್ಮನವ್ರಿಗೆ ಅರ್ಚನೆ ಮಾಡ್ತೀನಿ, ಹಾಗಾಗಿ ಏಲಕ್ಕಿ 108.
ಹಾಗೆ ಅರ್ಶಿನದ ಕೊಂಬು 5 ಇಟ್ಕೊಂಡಿದ್ದೀನಿ. ಹಾಗೆ ಇದು ಕಮಲದ ಬೀಜ ನೋಡಿ, ನೀವು ನೋಡ್ತಾ ಇರುವಂಥದ್ದು ಕಮಲದ ಬೀಜ ನಿಮಗೆ ಹಾರದಲ್ಲೂ ಸಿಗುತ್ತೆ, ಕಮಲದ ಬೀಜ ಕೂಡ ಸಿಗುತ್ತೆ.
ಬಿಡಿ
ನಾನು ಹಾರನ ಅಮ್ಮಂಗೆ ತೋರಿಸಿರ್ತೀನಿ. ಬಿಡಿ ಕಮಲದ ಬೀಜದಲ್ಲಿ ಅರ್ಚನೆ ಮಾಡ್ತೀನಿ ಅಮ್ಮನಿಗೆ ಶುಕ್ರವಾರ ದಿನಗಳಲ್ಲಿ. ಅಷ್ಟೋತ್ತರ ಮಾಡುವಾಗ ಕಮಲದ ಬೀಜದಿಂದ 108 ಕಮಲದ ಬೀಜದಿಂದ ಅಷ್ಟೋತ್ತರ ಮಾಡ್ತೀನಿ. ಇದೆಲ್ಲ ಮಹಾಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಮಂಗಳಕರವಾಗಿರುವಂಥ ಪೂಜಾ ಸಾಮಗ್ರಿಗಳು. ಇದು ನೋಡಿ ಬಿಡಿಯಾಗಿರುವಂಥ ಕಮಲದ ಬೀಜ ನೋಡಿ ಈ ಥರ ಬರುತ್ತೆ. ಈಗ ನಾನು ತೋರಿಸ್ತಾ ಇರುವಂಥದ್ದು ಕುಬೇರ ಕುಂಕುಮ. ಇದನ್ನು ಕುಬೇರ ಸಹಿತ ಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಕುಬೇರ ದೇವ್ರ ಮುಂದೆ ಇಟ್ಟರೆ ತುಂಬ ಒಳ್ಳೆಯದು. ನೋಡಿ ಇದು ಗ್ರೀನ್ ಕಲರಲ್ಲಿ ಬರುತ್ತೆ ಕುಂಕುಮ, ತುಂಬಾ ಚೆನ್ನಾಗಿರುತ್ತೆ ಇಟ್ಟರೆ, ಯಾವುದೇ ರೀತಿ ದೃಷ್ಟಿಗಳು ಕೂಡ ಆಗೋದಿಲ್ಲ. ಹಾಗೆ ಇದು ಗಂಧ, ಹಾಗೆ ಇದು ಜವ್ವಾದ್ ಪೌಡ್ರು. ನಾವು ದೀಪ ಹಚ್ಚೋವಾಗ ಅಥವಾ ತುಪ್ಪ ದೀಪ ಹಚ್ಚೋವಾಗ ಅದರಲ್ಲಿ ಒಂದು ಚಿಟಿಕೆ ಇದನ್ನು ಹಾಕಿದರೆ ಒಳ್ಳೆ ಘಮ ಬರುತ್ತೆ. ಹಾಗೆ ಅಮ್ಮನವ್ರಿಗೆ ಕುಂಕುಮಕ್ಕೂ ಕೂಡ ಗಂಧದ ಜೊತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ.
ಇದು ಸಾಂಬ್ರಾಣಿ.
ಶುಕ್ರವಾರ ಬಂತು ಅಂದ್ರೆ ಸಾಂಬ್ರಾಣಿ ಧೂಪ ಹಾಕಿದ್ರೆ ಮನೆ ತುಂಬ ಪಾಸಿಟಿವ್ ವೈಬ್ಸಿಂದ ತುಂಬಿರುತ್ತೆ. ನನಗೆ ಗೋಮಯ ಸಿಗಲಿಲ್ಲ ಅಂದರೆ, ಗೋಮಯ ಅಂದರೆ ಸಗಣಿ ಸಿಕ್ತು ಅಂದರೆ ಮನೆ ಬಾಗಿಲಲ್ಲಿ ಅದನ್ನು ಇಡಿ, ತುಂಬಾ ಒಳ್ಳೆಯದು. ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಆರಾಧನೆ ಮಾಡಿದರೆ ಮನೆಗೆ ತುಂಬ ಒಳ್ಳೆಯದು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಮನೆಗೆ ಧನ ಧಾನ್ಯ ಸಮೃದ್ಧಿ ಆಗುತ್ತೆ. ಎಲ್ಲರೂ ಕೂಡ ಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಕೊಟ್ಟಿರೋ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.